ಯವ್ವ, ಹೊಡಿತಾನ್ಲೇವ ಅವ.
ನೀ ಹಿಂಗ್ ಹೆದರ್ಕೊಂಡ್ ಕುತ್ಕೊಂಡಿರೋದಕ್ಕ ನಿನ್ ಗಂಡ ಹೊರಗ ಇನ್ನೊಂದ್ ಸೆಟಪ್ ಇಟ್ಕೊಂಡಿರೋದು. ನೀನು ಚಂಡೆ ಆಗ್ಬೇಕ, ಚಾಮುಂಡಿ ಆಗ್ಬೇಕ. ಕಣ್ಣು ಕಿಸಿದ ಕೈಯಾಗ ಕಸಬರ್ಗೆ ಹಿಡ್ಕೊಂಡ್ ನಿಂತ ಅಂದ್ರ ನಿನ್ನ ಗಂಡ ಮಂಡಿ ಬಗ್ಗೆ ಶೂರ್ ನಿನ್ ಮುಂದೆ ಕೂಡ್ಬೇಕ.
ಯವ್ವ, ಒಲ್ಲಲೇವ್ವ, ಹೊಡಿತಾರ ಅವ್ರು.
ಹಿಂಗಂದ್ರ ಬಗ್ಗೆ ಹರಿಯಲ್ಲ, ನಿನ್ನ ಗಂಡ ಆಕಿ ಜೊತೆ ಓಡೋಕ್ಕನ.
ಮತ್ತೇನ್ ಮಾಡ್ಬೇಕು?
ಅವ್ರ ಮುಂದೆ ನೀನು ಸ್ಟ್ರಾಂಗ್ ಆಗಿರ್ಬೇಕ, ಅವ್ರ ಮುಂದ ಸ್ಟ್ರಾಂಗ್ ಆಗಿ ಮಾತಾಡ್ಬೇಕ.
ಹ್ಞೂ, ನಿಲ್ತಾನಿ.
ಹ್ಞೂ ನಿಲ್ತೇನಿ ಅಲ್ಲ, ಹ್ಞೂ ನಿಲ್ತೇನಿ ಅನ್ಬೇಕು.
ಹ್ಞೂ, ನಿಲ್ತಾನಿ.
ರೀ, ವರಮಹಾಲಕ್ಷ್ಮಿ ಹಬ್ಬ ಬಂತು.
ಬಂತಲ್ಲ.
ಪೂಜೆಗೆ ಹೆಣ್ಮಕ್ಳೆಲ್ಲ ಬರ್ತಾರೆ.
ಬರ್ಲಿ.
ನನ್ನ ಫ್ರೆಂಡ್ಸು ಲಕ್ಷ್ಮಿ, ಮಹೇಶ್ವರಿ, ಮಮತಾ, ಕವಿತಾ, ನಂದಿನಿ ಎಲ್ಲರೂ ಬರ್ತಾರೆ.
ಹೌದಾ, ಬರ್ಲಿ ಬರ್ಲಿ.
ಅವರಿಗೆಲ್ಲ ಅರಿಶಿನ ಕುಂಕುಮದ ಜೊತೆ ಬೇರೆ ಏನ್ ಕೊಡ್ಲಿ?
ನನ್ನ ಫೋನ್ ನಂಬರ್ ಕೊಡು.